ಬೆಂಗಳೂರೇ ನಂದು. ನನಗೆ ಶುಗರು ಫಸ್ಟೆಲ್ಲ ಕಡಿಮೆ ಇತ್ತು. ಬರ್ತಾ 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 ಜಾಸ್ತಿ ಆಗಿ ಟೆನ್ಷನ್ನು ಏನೋ ಗೊತ್ತಿಲ್ಲ, ಟ್ಯಾಬ್ಲೆಟ್ ಎಲ್ಲ ತಗೊತಾ ಇದ್ದೆ. ಆಮೇಲೆ ಇನ್ಸುಲಿನಿಗೆ ಬಂದೆ. 4 ಟೈಮ್ಸು 25 25 ತಗೊತಾ ಇದ್ದೆ 4 ಟೈಮ್ಸು. ಮತ್ತು ನೈಟ್ ಬೇರೆ ಬೇರೆ ಇದು ಅದು ಇಂಜೆಕ್ಷನ್ನು ಭಾಳ ಅದನ್ನು ಸ್ಟ್ರಾಂಗ್ ಆಗಿತ್ತು, ತಗೊತಾ ಇದ್ದೆ. ಹಿಂಗಾಗಿನೂ 2 ಇಯರ್ಸು ವರ್ಗು ಇಂಜೆಕ್ಷನ್ನು ತಗೊಂಡೆ ಇನ್ಸುಲಿನ್ನು. ಆಮೇಲೆ ನಾನು ಯೂಟ್ಯೂಬ್ ನೋಡಿ ಗುರುಗಳದು ಈ ಥರ ಇದೆ ದತ್ತನಗರದಲ್ಲಿ ಅಂದ್ಬಿಟ್ಟು ನಾನು ಗುರುಗಳನ್ನ ಕಂಡೆ. ಗುರುಗಳ ಆಶೀರ್ವಾದದಿಂದ ನನಗೆ 2 ಮಂತ್ಸಲ್ಲೇ 75 ಶುಗರ್ ನಾರ್ಮಲ್ ಬಂತು, ಕಂಟ್ರೋಲ್ ಬಂತು. ಈ ಥರ ಗುರುಗಳು ಸಿಗ್ಬೇಕಂತಂದರೆ ಭಾಳ ಕಷ್ಟ. ಇದು ಕಾಯಿಲೆ ಆಗಲಿ, ಯಾವ ತೊಂದರೆ ಇರಲಿನೂ A to Z ಗುರುಗಳು ಎಲ್ಲ ಸಮಸ್ಯೆಗೆ ತಮ್ಮ medicine ಕೊಡ್ತಾರಲ್ಲ, ಅದು ಎಲ್ಲರಿಗೂ ಒಳ್ಳೇದಾಗೈತೆ. ಇದರಿಂದ ನನಗೂ ತುಂಬ ಒಳ್ಳೇದಾಗಿ ನಾನು ಆಸ್ಪತ್ರೆಗೆ ಹೋಗೋದನ್ನು ಸಹ ನಿಲ್ಲಿಸಿದ್ದೀನಿ. ನೀವು ಸಹ ಇಂಥ ಗುರುಗಳು ಕಾಣಬೇಕಂದ್ರೆ ಪುಣ್ಯ ಮಾಡಿದ್ರ. ಆದಷ್ಟು ನೀವು ಗುರುಗಳು ಕಂಡು ಆದಷ್ಟು ಆಸ್ಪತ್ರೆಗೆ ಇಂಥ medicine ತಗೊಳೋದ್ರಿಂದ ನಿಮಗೂ ಒಳ್ಳೇದಾಗುತ್ತೆ, ಮುಂದೆ ಪೀಳಿಗೆಗೂ ಸಹ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ. ಆದಷ್ಟು ಗುರುಗಳು ಕಂಡು ನಿಮ್ಮ ಸಮಸ್ಯೆ ಬಗೆಹರಿಸಿ. ಇದರಲ್ಲಿ ಯಾವುದೇ ಆಗ್ಲಿನೂ ತೊಂದರೆ ಇಲ್ಲ ಔಷಧಿಯಲ್ಲಿ. ಇದು ಸೈಡ್ ಎಫೆಕ್ಟು ಆಗಲ್ಲ ಅಂತಲೂ ನನಗೆ ಗೊತ್ತಾಗಿದೆ. ನಾನು ಈಗಲೂ ತಗೊಂಡು ನನ್ನ ಸಮಸ್ಯೆ ಬಗೆಹರಿದಿದೆ. ಅದಕ್ಕೆ ನಾನು ಎಲ್ಲರಿಗೂ ಧನ್ಯವಾದ ಹೇಳ್ತಿದ್ದೀನಿ. ಇಂಥ ಗುರುಗಳು ಸಿಗೋದು ದೇವರೇ ನಾರಾಯಣ ಹರಿ ನಾರಾಯಣ ಹೆಂಗೆ ಮೇಲಿರ್ಬೋದು, ಆದರೆ ಇಲ್ಲಿ ಭೂಲೋಕದಲ್ಲಿ ಬಂದು ತನ್ನ ಎಲ್ಲ ಈ ಪ್ರಪಂಚದಲ್ಲಿ ಈ ಲೋಕದಲ್ಲಿ ಅವರು ತಮ್ಮ medicine ಕೊಟ್ಟು ಸಮಸ್ಯೆಯನ್ನೆಲ್ಲ ಪರಿಹಾರ ಮಾಡ್ತಿದ್ದಾರೆ. ನೀವು ಆದಷ್ಟು ಇಂಥ ಗುರುಗಳು ಮೊರೆ ಹೋಗ್ರಿ ಅಂತ ನಾನು ಕೇಳ್ಕೊಂತೀನಿ.